ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇತ್. ಓಂ ಶ್ರೀ ಶ್ರೀ ವರಸಿದ್ಧಿವಿನಾಯಕಾಯ ನಮೋ ನಮೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ಭಾಗವತ ದಶಮಸ್ಕಂದ ಅರವತ್ನಾಲ್ಕನೇ ಅಧ್ಯಾಯ ನೃಗರಾಜನ ಕತೆ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಒಂದಾನೊಂದು ದಿನ ಸಾಂಬ, ಪ್ರದ್ಯುಮ್ನ, ಚಾರುಭಾನು, ಗದ ಇವರೇ ಮೊದಲಾದ ಯದುವಂಶೀಯ ರಾಜಕುಮಾರರು ವಿಹಾರ್ಥವಾಗಿ ದ್ವಾರಕ ಪಟ್ಟಣದ ಉಪವನಕ್ಕೆ ಹೋದರು. ಅವರು ಆ ಉಪವನದಲ್ಲಿ ಬಹಳ ಹೊತ್ತಿನವರೆಗೆ ಆಟವಾಡುತ್ತಿದ್ದು ಬಳಲಿ ಬೆಂಡಾಗಿ ಬಾಯಾರಿ ನೀರನ್ನು ಹುಡುಕಿಕೊಂಡು ಹೊರಟರು. ಹಾಗೆಯೇ ಹುಡುಕುತ್ತಿದ್ದಾಗ ಅವರಿಗೊಂದು ಬಾವಿಯು ಸಿಕ್ಕಿತು. ಆದರೆ ಅದರಲ್ಲಿ ನೀರಿರಲಿಲ್ಲ. ಯಾವುದೋ ಅದ್ಭುತವಾದ ಪ್ರಾಣಿಯೊಂದು ಕೆಳಭಾಗದಲ್ಲಿರುವಂತೆ ಕಂಡುಬಂದಿತು. ಬೆಟ್ಟದಂತಿದ್ದ ಹೆಂಟೆಗೊದ್ದವು ಅಲ್ಲಿದ್ದುದನ್ನು ಕಂಡು ಯದುವೀರರು ಆಶ್ಚರ್ಯಚಕಿತರಾಗಿ ಮರುಕಗೊಂಡು ಅವರು ಆ ಮಹಾಪ್ರಾಣಿಯನ್ನು ಅಲ್ಲಿಂದ ಮೇಲಕ್ಕೆತ್ತಲು ಪ್ರಯತ್ನಿಸಿದರು. ಆ ರಾಜಕುಮಾರರು ತೊಗಲು ಮಿಣಿಗಳನ್ನು, ನೂಲು ಹಗ್ಗಗಳನ್ನು ಆ ಪ್ರಾಣಿಯ ಸುತ್ತಲೂ ಬಿಗಿದು ಮೇಲಕ್ಕೆಳೆಯಲು ಪ್ರಯತ್ನಿಸಿದರು. ಎಲ್ಲರೂ ಸೇರಿ ಪ್ರಯತ್ನಿಸಿದರೂ ಅದನ್ನು ಕದಲಿಸಲು ಕೂಡ ಅವರಿಗೆ ಸಾಧ್ಯವಾಗಲಿಲ್ಲ. ಅತ್ಯಂತ ಕುತೂಹಲವಾಗಿ ರಾಜಕುಮಾರರು ಈ ಸಮಾಚಾರವನ್ನು ಶ್ರೀಕೃಷ್ಣನಿಗೆ ತಿಳಿಸಿದರು. ವಿಶ್ವಭಾವನಾದ ಕಮಲಾಕ್ಷನಾದ ಶ್ರೀಕೃಷ್ಣನು ಬಾವಿಯ ಬಳಿಗೆ ಬಂದು ಆ ಮಹಾಪ್ರಾಣಿಯನ್ನು ಎಡಗೈಯಿಂದ ಲೀಲಾಜಾಲವಾಗಿ ಮೇಲಕ್ಕೆತ್ತಿದನು. ಭಗವಂತನಾದ ಶ್ರೀಕೃಷ್ಣನ ಕರಕಮಲಗಳ ಸ್ಪರ್ಶನವಾದೊಡನೆ ಆ ಪ್ರಾಣಿಗೆ ಹೆಂಟೆಗೊದ್ದದ ರೂಪವು ಹೋಗಿ ಸ್ವರ್ಗೀಯ ದೇವತೆಯ ರೂಪವು ಬಂದಿತು. ಅವನ ಶರೀರದ ಬಣ್ಣವು ಪುಟಕ್ಕೆ ಹಾಕಿದ ಚಿನ್ನದಂತೆ ಥಳಥಳಿಸುತ್ತಿತ್ತು. ಅದು ಅದ್ಭುತವಾದ ವಸ್ತುಗಳಿಂದಲೂ ಆಭರಣಗಳಿಂದಲೂ ಮತ್ತು ಪುಷ್ಪಮಾಲೆಗಳಿಂದಲೂ ಸಮಾಲಂಕೃತವಾಗಿ ಇದ್ದಿತು. ಅಂತಹ ದಿವ್ಯಪುರುಷನಿಗೆ ಹೆಂಟೆಗೊದ್ದದ ಜನ್ಮವು ಹೇಗೆ ಬಂದಿತೆಂಬುದು ಭಗವಂತನಾದ ಶ್ರೀಕೃಷ್ಣನಿಗೆ ತಿಳಿದಿತ್ತಾದರೂ ಸಮಸ್ತರಿಗೂ ಈ ವಿಷಯವು ತಿಳಿಯಲೆಂಬ ಆಶಯದಿಂದಾಗಿ ಶ್ರೀಕೃಷ್ಣನು ಆ ದಿವ್ಯಪುರುಷನನ್ನು ಪ್ರಶ್ನಿಸಿದನು. ಮಹಾಭಾಗನೇ, ನೀನು ಯಾರು? ನಿನ್ನ ರೂಪವು ಬಹಳ ಸುಂದರವಾಗಿದೆ. ಶ್ರೇಷ್ಠರಾದ ದೇವತೆಗಳಲ್ಲಿ ನೀನು ಒಬ್ಬನಾಗಿರುವೆಯಂತೆ ನಾನು ಭಾವಿಸುತ್ತೇನೆ. ಕಲ್ಯಾಣಮೂರ್ತಿಯೇ, ನೀನು ಯಾವ ಕರ್ಮ ವಿಪಾಕದಿಂದ ಇಂತಹ ಜನ್ಮವನ್ನು ಹೊಂದಿದೆ? ವಾಸ್ತವವಾಗಿ ನೀನು ಇಂತಹ ಯೋನಿಯಲ್ಲಿ ಜನ್ಮವನ್ನು ಹೊಂದಬಾರದಾಗಿತ್ತು. ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಯಲು ನಾವು ಅರ್ಹರೆಂದು ನೀನು ಭಾವಿಸಿಯಾದರೆ ಉತ್ಸುಕತೆಯಿಂದ ಕೂಡಿರುವ ನಮಗೆ ನಿನ್ನ ಪರಿಚಯವನ್ನು ಮಾಡಿಕೊಡು. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಅನಂತಮೂರ್ತಿಯಾದ ಭಗವಾನ್ ಶ್ರೀಕೃಷ್ಣನು ಹೀಗೆ ಪ್ರಶ್ನಿಸಲು ಸೂರ್ಯನ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಜಗ ಜಗದಿಸುತ್ತಿದ್ದ ಕಿರೀಟದೊಡನೆ ಶ್ರೀಕೃಷ್ಣನಿಗೆ ನಮಸ್ಕರಿಸುತ್ತಾ ದೇವಸದೃಶನಾಗಿದ್ದ ಅವನು ಹೇಳಿದನು, ಪ್ರಭುವೇ, ಇಕ್ಷ್ವಾಕು ವಂಶೀಯನಾದ ನೃಗನೆಂಬ ಹೆಸರಿನ ರಾಜ ನಾನು. ವಿಶ್ವವಿಖ್ಯಾತರಾದ ದಾನಿಗಳು ಶುಭ ನಾಮಧೇಯಗಳನ್ನು ಹೇಳುವಾಗ ಆ ಹೆಸರುಗಳ ಮಧ್ಯದಲ್ಲಿ ನನ್ನ ಹೆಸರನ್ನೂ ನೀನು ಕೇಳಿರಬಹುದು. ಸಮಸ್ತ ಪ್ರಾಣಿಗಳಿಗೂ ಆತ್ಮಸಾಕ್ಷಿಯಾಗಿರುವ ನಿನಗೆ ತಿಳಿಯದಿರುವ ವಿಷಯವು ಯಾವುದೇ ತಾನೇ ಇರುವವು. ನಿನ್ನ ಜ್ಞಾನಕ್ಕೆ ಕಾಲದ ತಡೆಯಿಲ್ಲ. ಆದರೂ ನಿನ್ನ ಅಜ್ಞಾನಸಾರವಾಗಿ ನನ್ನ ಆಜ್ಞಾನುಸಾರವಾಗಿ ನನ್ನ ವೃತ್ತಾಂತವನ್ನು ಹೇಳುತ್ತೇನೆ. ದೇವದೇವನೇ, ಭೂಮಿಯಲ್ಲಿ ಮರಳಿನ ಕಣಗಳೆಷ್ಟಿವೆಯೋ, ಆಕಾಶದಲ್ಲಿ ನಕ್ಷತ್ರಗಳೆಷ್ಟಿವೆಯೋ, ಮಳೆಯಲ್ಲಿ ಧಾರೆಗಳೆಷ್ಟಿವೆಯೋ ಅಷ್ಟು ಸಂಖ್ಯೆಯ ಗೋವುಗಳನ್ನು ನಾನು ದಾನ ಮಾಡಿದ್ದೇನೆ. ಹಾಲು ಕೊಡುತ್ತಿದ್ದ ಎಳೆಪ್ರಾಯದ ಶೀಲ, ರೂಪ ಮತ್ತು ಗುಣಗಳಿಂದ ಸಂಪನ್ನವಾದ ಕಪಿಲಾ ಗೋವುಗಳನ್ನು ನಾನು ದಾನವಾಗಿ ಕೊಡುತ್ತಿದ್ದೆನು. ಅವುಗಳ ಕೊಂಬುಗಳಿಗೆ ಚಿನ್ನದ ಕಲಶಗಳಿರುತ್ತಿದ್ದವು, ಗೊರಸುಗಳಿಗೆ ಬೆಳ್ಳಿಯ ಕವಚಗಳಿರುತ್ತಿದ್ದವು. ಅವೆಲ್ಲವನ್ನೂ ನಾನು ನ್ಯಾಯವಾದ ರೀತಿಯಲ್ಲಿ ಸಂಪಾದಿಸಿದ್ದೆನು. ವಸ್ತ್ರಾಭರಣ ಮಾಲೆಗಳಿಂದ ಸಮಾಲಂಕೃತವಾದ ಅಂತಹ ಗೋವುಗಳನ್ನು ಕರುಗಳೊಡನೆ ಯುವಕರಾದ ಸದ್ಗುಣಿಗಳಾದ ಶೀಲಸಂಪನ್ನರಾದ ಸಂಸಾರವನ್ನು ನಿರ್ವಹಿಸಲಾಗದೆ ಕಷ್ಟಪಡುತ್ತಿದ್ದ ಅದಾಂಭಿಕರಾದ ತಪಸ್ವಿಗಳಾದ ವೇದಾಧ್ಯಯನಶೀಲರಾದ ಶಿಷ್ಯರಿಗೆ ವೇದ ಪಾಠವನ್ನು ಹೇಳುತ್ತಿದ್ದ ಸತ್ಪುರುಷರಿಗೆ ಅವರನ್ನು ವಸ್ತ್ರಾಭರಣ ಮಾಲೆಗಳಿಂದ ಅಲಂಕರಿಸಿ ದಾನ ಮಾಡಿದ್ದೆನು. ಗೋದಾನವು ಮಾತ್ರವಲ್ಲದೆ ಭೂಮಿ, ಚಿನ್ನ, ಮನೆ, ಕುದುರೆ, ಆನೆ, ಕನ್ಯೆ, ಎಳ್ಳು, ಬೆಳ್ಳಿ, ಹಾಸಿಗೆ, ವಸ್ತ್ರ, ರತ್ನಗಳಿಂದ ಸಮಲಂಕೃತವಾದ ರಥ ಇವೇ ಮೊದಲಾದವುಗಳನ್ನು ಆಯಾ ಕಾಲಗಳಲ್ಲಿ ದಾನ ಮಾಡುತ್ತಿದ್ದೆನು. ಯಜ್ಞ ಯಾಗಾದಿಗಳನ್ನು ಇಷ್ಟಪೂರ್ವ ಕರ್ಮಗಳನ್ನು ಮಾಡುತ್ತಿದ್ದೆನು. ಹೀಗೆಯೇ ಇರುತ್ತಿರಲಾಗಿ ಒಮ್ಮೆ ಬ್ರಾಹ್ಮಣ ಶ್ರೇಷ್ಠನೊಬ್ಬನ ಹಸುವು ತಪ್ಪಿಸಿಕೊಂಡು ನನ್ನ ಹಸುಗಳ ಮಧ್ಯದಲ್ಲಿ ಸೇರಿಕೊಂಡು ಬಿಟ್ಟಿದ್ದಿತು. ಅದನ್ನು ಅರಿಯಾದ ನಾನು ಬ್ರಾಹ್ಮಣರಿಗೆ ಗೋದಾನ ಮಾಡುವಾಗ ಆ ಬ್ರಾಹ್ಮಣ ಹಸುವನ್ನು ಮತ್ತೊಬ್ಬ ಬ್ರಾಹ್ಮಣನಿಗೆ ದಾನ ಮಾಡಿಬಿಟ್ಟನು. ನನ್ನಿಂದ ದಾನವಾಗಿ ಪಡೆದ ಬ್ರಾಹ್ಮಣನು ಹಸುವನ್ನು ಹೊಡೆದುಕೊಂಡು ಹೋಗುತ್ತಿದ್ದಾಗ ಆ ಹಸುವಿನ ಒಡೆಯನು, ಇದು ನನ್ನ ಹಸು, ನೀನೇಕೆ ಹೊಡೆದುಕೊಂಡು ಹೋಗುತ್ತಿರುವೆ ಎಂದು ಪ್ರಶ್ನಿಸಿದನು. ಈ ಹಸುವು ನಿನ್ನದಲ್ಲ, ನನ್ನದು. ನನಗೆ ಈ ಹಸುವನ್ನು ಮೃಗರಾಜನು ಈಗ ತಾನೇ ದಾನ ಮಾಡಿದ್ದಾನೆ ಎಂದು ನನ್ನಿಂದ ದಾನ ಪಡೆದ ಬ್ರಾಹ್ಮಣನು ಉತ್ತರಿಸಿದನು. ಹೀಗೆ ಪರಸ್ಪರವಾಗಿ ವಾದ ವಿವಾದ ಮಾಡುತ್ತಿದ್ದ ಬ್ರಾಹ್ಮಣರಿಬ್ಬರು ತಮ್ಮ ವಾದವನ್ನು ಸಮರ್ಥಿಸಿಕೊಳ್ಳುವುದಕ್ಕಾಗಿ ನನ್ನ ಬಳಿಗೆ ಬಂದರು. ನನ್ನಿಂದ ಹಸುವನ್ನು ದಾನವಾಗಿ ಪಡೆದ ಬ್ರಾಹ್ಮಣನು ತನ್ನ ವಾದವನ್ನು ಮುಂದಿಟ್ಟನು. ಮಹಾರಾಜ, ಈಗ ತಾನೇ ನೀನು ಈ ಹಸುವನ್ನು ನನಗೆ ದಾನ ಮಾಡಿರುವೆ, ಆದುದರಿಂದ ಇದು ನನಗೆ ಸೇರಿದ್ದಾಗಿದೆ. ಆದರೆ ಇವನು ತನ್ನದೆಂದು ಹೇಳಿಕೊಳ್ಳುತ್ತಿದ್ದಾನೆ. ಇದು ಯಾರದೆಂಬುದನ್ನು ನೀನೇ ತೀರ್ಮಾನಿಸು ಎಂದನು. ಈ ಬ್ರಾಹ್ಮಣನು ಹೇಳುತ್ತಿರುವುದನ್ನು ನಿಶ್ಚಯವಾದರೆ ನೀನು ನನ್ನ ಹಸುವನ್ನು ಕದ್ದು ಇವನಿಗೆ ದಾನ ಮಾಡಿರುವೆ.
ಈ ಹಸುವು ನನ್ನದೆಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ ಎಂದು ಆ ಹಸುವಿನ ಒಡೆಯನು ತನ್ನ ವಾದವನ್ನು ಮಂಡಿಸಿದನು. ಅವರಿಬ್ಬರ ವಾದ ವಿವಾದಗಳನ್ನು ಕೇಳಿ ನನ್ನ ಬುದ್ಧಿಯು ಭ್ರಮಿಸಿತು. ಆಗ ನಾನು ಅಜ್ಞಾನದಿಂದ ಆಗಿಹೋದ ಅಪರಾಧವನ್ನು ಅರ್ಥ ಮಾಡಿಕೊಂಡನು. ಧರ್ಮ ಸಂಕಟದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಇಬ್ಬರಿಗೂ ಸಮಾಧಾನದ ಮಾತುಗಳನ್ನು ಹೇಳುತ್ತಾ ಗೋವಿನ ಒಡೆಯನಿಗೆ ಹೇಳಿದನು. ಗವಾಂ ಲಕ್ಷಂ ಪ್ರಕೃಷ್ಟಾನಾಂ ದಾಸ್ಯಮೇಷಾಪ್ರದೀಯತಾಂ ಭವಂತಾನಮಗೃಹ್ಯಂತಾಂ ಕಿಂಕರಸ್ಯಾವಿಜಾನತಃ ಸಮುದ್ಧರತ ಮಾಂ ಕೃಚ್ಛಾತ್ ಸತ್ತನ್ನ ನಿರಯೇ ಶುಚೌ. ನಿಮ್ಮಿಬ್ಬರಲ್ಲಿ ಯಾರಿಗಾದರೂ ಸರಿಯೇ, ಈ ಹಸುವಿನ ವಿನಿಮಯ ರೂಪವಾಗಿ ಶ್ರೇಷ್ಠವಾದ ಒಂದು ಲಕ್ಷ ಹಸುಗಳನ್ನು ಕೊಡುತ್ತೇನೆ. ಈ ಹಸುವನ್ನು ನನಗೆ ಕೊಡಿರಿ. ನಾನು ನಿಮ್ಮ ಸೇವಕನಾಗಿದ್ದೇನೆ. ಈ ತಪ್ಪನ್ನು ನನ್ನ ಅಜ್ಞಾನದಿಂದ ಮಾಡಿದ್ದೇನೆ. ನೀವು ನನ್ನ ಮೇಲೆ ಕೃಪೆ ತೋರಿಸಿ ನನ್ನನ್ನು ಈ ಧರ್ಮ ಸಂಕಟದಿಂದ ಪಾರು ಮಾಡಿರಿ. ಘೋರವಾದ ನರಕದಲ್ಲಿ ನಾನು ಬೀಳುವುದನ್ನು ತಪ್ಪಿಸಿರಿ. ನನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸುತ್ತಾ ಹಸುವಿನ ಸ್ವಾಮಿಯು ನನ್ನ ಹಸುವನ್ನು ನನಗೆ ಕೊಡದಿದ್ದರೆ ಬೇರೆ ಯಾವುದನ್ನೂ ನಾನು ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿ ಹೊರಟು ಹೋದನು. ನನ್ನಿಂದ ದಾನ ಪಡೆದ ಬ್ರಾಹ್ಮಣನು ಒಂದು ಲಕ್ಷವಲ್ಲ, ಅದರ ಮೇಲೆ ಹತ್ತು ಸಾವಿರ ಗೋವುಗಳನ್ನು ಕೊಟ್ಟರೂ ಅದು ನನಗೆ ಬೇಡ ಎಂದು ಹೇಳುತ್ತಾ ಹೊರಟು ಹೋದನು. ದೇವಾದಿದೇವನೇ ಜಗದೀಶ್ವರ, ಹಲವಾರು ವರ್ಷಗಳ ನಂತರ ಪ್ರಾಣಿ ಸಾಧಾರಣವಾದ ಮರಣವು ನನಗೆ ಸಂಭವಿಸಿತು. ಯಮದೂತರು ಬಂದು ನನ್ನನ್ನು ಯಮಪುರಿಗೆ ಕರೆದುಕೊಂಡು ಹೋಗಿ ಯಮರಾಜನ ಮುಂದೆ ನಿಲ್ಲಿಸಿದರು. ಯಮರಾಜನು ನನ್ನನ್ನು ಪ್ರಶ್ನಿಸಿದನು. ಪೂರ್ವಂ ತ್ವಮಶುಭಂ ಭುಕ್ಷೇ ಉತಾಹೋ ನೃಪತೆ ಶುಭಂ ನಾಂತದಾನಸ್ಯ ಧರ್ಮಸ್ಯ ಪಶ್ಯೇ ಲೋಕಸ್ಯ ಭಾಸ್ವತಃ. ಮಹಾರಾಜ, ನೀನು ಮೊದಲು ಪಾಪದ ಫಲವನ್ನು ಅನುಭವಿಸಲು ಇಷ್ಟಪಡುವೆಯೋ ಅಥವಾ ಪುಣ್ಯದ ಫಲವನ್ನು ಅನುಭವಿಸಲು ಇಷ್ಟಪಡುವೆಯೋ? ನೀನು ಮಾಡಿರುವ ದಾನಕ್ಕೆ, ಧರ್ಮಕ್ಕೆ ನಿನಗೆ ಅಸಂಖ್ಯಾತವಾದ ಅನಂತವಾದ ತೇಜೋಮಯವಾದ ಲೋಕಗಳು ಪ್ರಾಪ್ತವಾಗಲಿದೆ. ಅದಕ್ಕೆ ನಾನು ಮೊದಲು ಪಾಪದ ಫಲವನ್ನು ಅನುಭವಿಸುವೆನೆಂದು ಯಮರಾಜನಿಗೆ ಹೇಳಿದನು. ಯಮರಾಜನು ಪತ ಪಾಪದ ಫಲವಾಗಿ ನೀಚ ಯೋನಿಯಲ್ಲಿ ಬೀಳು ಎಂದು ಹೇಳಿದೊಡನೆಯೇ ನಾನು ಹೆಂಟೆಗೊದ್ದದ ಶರೀರವನ್ನು ಹೊಂದಿ ಬಾವಿಯಲ್ಲಿ ಬಿದ್ದೆನು. ಪ್ರಭುವೇ, ನಾನು ಬ್ರಾಹ್ಮಣರ ಸೇವಕನಾಗಿದ್ದೆನು, ಉದಾರವಾದ ದಾನಿಯಾಗಿದ್ದೆನು, ಮೇಲಾಗಿ ನಿನ್ನ ಪರಮಭಕ್ತನಾಗಿದ್ದೆನು. ಈ ಕಾರಣಗಳಿಂದ ನನ್ನ ಜನ್ಮಾಂತರದ ಸ್ಮರಣೆಯು ಕುಂಠಿತವಾಗಿರಲಿಲ್ಲ. ನಿನ್ನ ದಿವ್ಯ ದರ್ಶನವನ್ನೇ ನಾನು ತವಕದಿಂದ ಸದಾಕಾಲದಲ್ಲಿಯೂ ಪ್ರತೀಕ್ಷಿಸುತ್ತಿದ್ದೆನು. ಸತ್ವಂ ಕಥಂ ಮಮ ವಿಭೋಕ್ಷಿಪತಃ ಪರಾತ್ಮಾಂ ಯೋಗೇಶ್ವರೈಃ ಶ್ರುತಿದೃಶಾಮಲಹೃದ್ಧಿಭಾವ್ಯಃ ಸಾಕ್ಷಾವಧೋಕ್ಷಜ ಉರವ್ಯಸನಾಂತಬುದ್ಧೇಃ ಶಂತೆ ನೃದೃಶ್ಯ ಇಹ ಯಸ್ಯ ಭವಪಸರ್ವರ್ಗಃ. ಪ್ರಭುವೇ, ನೀನು ಪರಮಾತ್ಮನೇ ಆಗಿರುವೆ. ಶುದ್ಧ ಹೃದಯರಾದ ಮಹಾ ಮಹಾಯೋಗಿಗಳು ವೇದಾಂತ ಜ್ಞಾನಿ ಎಂಬ ಕಣ್ಣಿನಿಂದ ತಮ್ಮ ಹೃನ್ಮಂದಿರದಲ್ಲಿ ನಿನ್ನನ್ನು ಧ್ಯಾನ ಮಾಡುತ್ತಿರುತ್ತಾರೆ. ಇಂದ್ರಿಯಾತೀತನಾದ ಪರಮಾತ್ಮನೇ, ನೀನು ಸಾಕ್ಷಾತ್ತಾಗಿ ನನಗೆ ಕಾಣಿಸಿ ಹೇಗೆ ಕಾಣಿಸಿಕೊಂಡೆ? ನಾನಾದರೂ ಅನೇಕ ಪ್ರಕಾರವಾದ ವ್ಯಸನಗಳಿಂದ ಕುರುಡನಾಗಿ ಬಿಟ್ಟಿದ್ದೆನು. ಸಂಸಾರ ಸಾಗರದಿಂದ ಮುಕ್ತನಾಗುವ ಸಮಯವು ಸನ್ನಿಹಿತವಾದಾಗ ನಿನ್ನ ದಿವ್ಯ ದರ್ಶನವಾಗುವುದೆಂದು ನಾನು ಭಾವಿಸಿದ್ದೆನು. ದೇವಾದಿದೇವನೇ, ಜಗನ್ನಾಥನೇ, ಗೋವಿಂದನೇ, ಪುರುಷೋತ್ತಮನೇ, ನಾರಾಯಣನೇ, ಋಷಿಕೇಶನೇ, ಪುಣ್ಯಶ್ಲೋಕನೇ, ಅಚ್ಯುತನೇ, ಅವ್ಯಯನೇ, ಪ್ರಭುವೇ ಶ್ರೀಕೃಷ್ಣನೇ, ನಾನೀಗ ದೇವತೆಗಳ ಲೋಕಕ್ಕೆ ಹೋಗುತ್ತಿದ್ದೇನೆ. ಅನುಜ್ಞೆಯನ್ನು ನೀನು. ನಾನು ಎಲ್ಲಿಯೇ ಇದ್ದರೂ, ಯಾವ ಯೋನಿಯಲ್ಲೇ ಹುಟ್ಟಿದರೂ ನನ್ನ ಮನಸ್ಸು ಸದಾಕಾಲದಲ್ಲಿಯೂ ನಿನ್ನ ಚರಣಕಮಲದಲ್ಲಿಯೇ ಲೀನವಾಗಿರುವಂತೆ ಅನುಗ್ರಹಿಸು. ಸರ್ವಸ್ವರೂಪನೇ, ಬ್ರಹ್ಮಸ್ವರೂಪನೇ, ಅನಂತವಾದ ಶಕ್ತಿಯುಳ್ಳವನೇ, ನಿನಗೆ ನಮಸ್ಕರಿಸುತ್ತೇನೆ. ಸಚ್ಚಿದಾನಂದ ಸ್ವರೂಪನಾದ ವಾಸುದೇವನೇ, ಸರ್ವಾಂತರ್ಯಾಮಿಯಾದ ಶ್ರೀಕೃಷ್ಣನೇ, ಸಮಸ್ತ ಯೋಗಿಗಳಿಗೂ ಸ್ವಾಮಿಯಾದ ಯೋಗೇಶ್ವರನೇ, ನಾನು ನಿನಗೆ ಪುನಃ ಪುನಃ ನಮಸ್ಕರಿಸುತ್ತೇನೆ. ಪರೀಕ್ಷಿತ ಮಹಾರಾಜ, ನೃಗ ಮಹಾರಾಜನು ಹೀಗೆ ಹೇಳಿ ಶ್ರೀಕೃಷ್ಣನಿಗೆ ಪ್ರದಕ್ಷಿಣೆ ಮಾಡಿ ತನ್ನ ಕಿರೀಟದಿಂದ ಭಗವಂತನ ಚರಣಕಮಲಗಳನ್ನು ಸ್ಪರ್ಶಿಸಿ ನಮಸ್ಕರಿಸಿ ಕರುಣಾಮಯವಾದ ಶ್ರೀಕೃಷ್ಣನ ಅನುಮತಿಯನ್ನು ಪಡೆದು ಎಲ್ಲರೂ ನೋಡುತ್ತಿದ್ದಂತೆಯೇ ಶ್ರೇಷ್ಠವಾದ ವಿಮಾನದಲ್ಲಿ ಕುಳಿತು ದೇವಲೋಕಕ್ಕೆ ಪ್ರಯಾಣ ಮಾಡಿದನು. ಪರೀಕ್ಷಿತ ಮಹಾರಾಜ, ನೃಗರಾಜನು ದೇವಲೋಕ ಲೋಕಕ್ಕೆ ಹೊರಟ ಹೋದ ನಂತರ ಬ್ರಾಹ್ಮಣರಿಗೆ ಪರಮ ಪ್ರಿಯನಾದ ಧರ್ಮಾತ್ಮನಾದ ದೇವಕಿಯ ಮಗನಾದ ಭಗವಾನ್ ಶ್ರೀಕೃಷ್ಣನು ಕ್ಷತ್ರಿಯರಿಗೆ ಶಿಕ್ಷಣವನ್ನು ಕೊಡುವ ಸಲುವಾಗಿ ಅಲ್ಲಿ ನೆರೆದಿದ್ದ ತನ್ನ ಕುಟುಂಬ ವರ್ಗದ ಜನರಿಗೆ ಹೇಳಿದನು. ದುರ್ಜರಂ ಬತ ಬ್ರಹ್ಮಸ್ವಂ ಭುಕ್ತಮಗ್ನೇರ್ಮನಾಗಪಿ ತೇಜೀಯಶೋಪಿ ಕಿಮುತ ರಾಜ್ಞಾಮೀಶ್ವರ ಮಾನಿನಂ. ಬಂಧುಗಳೇ, ಅಗ್ನಿಯ ತೇಜಸ್ಸಿಗೆ ಸಮಾನವಾದ ತೇಜಸ್ಸುಳ್ಳವರು ಕೂಡ ಬ್ರಾಹ್ಮಣರ ಅತ್ಯಲ್ಪವಾದ ಸ್ವತ್ತನ್ನೇ ಅರಗಿಸಿಕೊಳ್ಳಲಾರರು. ಹೀಗಿರುವಾಗ ತಾನೇ ಈಶ್ವರನೆಂದು ಭಾವಿಸಿಕೊಂಡಿರುವ ದುರಾಭಿಮಾನಿಗಳಾದ ರಾಜರ ವಿಷಯವಾಗಿ ಹೇಳುವುದೇನಿದೆ? ನಾಹಂ ಹಾಲಾಹಲಂ ಮನ್ಯೇ ವಿಷಂ ಯಸ್ಯ ಪ್ರತಿಕ್ರಿಯಾ ಬ್ರಹ್ಮಸ್ಯ ಹಿ ವಿಷಂ ಪ್ರೋಕ್ತಂ ನಾಸ್ಯ ಪ್ರತಿವಿಧಿರ್ಭುವಿ. ನಾನು ಹಾಲಾಹಲವನ್ನು ವಿಷವೆಂದು ಭಾವಿಸುವುದೇ ಇಲ್ಲ. ಹಾಲಾಹಲ ವಿಷವನ್ನೂ ಕೂಡ ಚಿಕಿತ್ಸೆಯೆಂದು ಪರಿಹರಿಸಿಕೊಳ್ಳಬಹುದು. ನಿಶ್ಚಯವಾಗಿ ಹೇಳುವುದಾದರೆ ಬ್ರಾಹ್ಮಣರ ಸ್ವತ್ತೆಂಬುದೇ ಭೂಮಿಯಲ್ಲಿ ಯಾವುದೇ ಚಿಕಿತ್ಸೆಯ ಇಲ್ಲದ ಪರಮ ಘೋರ ವಿಷವಾಗಿದೆ. ಹಿನಸ್ತಿ ವಿಷಮತ್ತಾರಾಂ ವನ್ನಿರದ್ಭಿಂ ಪ್ರಶಾಮೃತಿ ಕುಲಂ ಸಮೂಲಂ ದಹತಿ ಬ್ರಹ್ಮ ಸ್ವಾರಣಿ ಪಾವಕಾಹ. ಹಾಲಾಹಲ ವಿಷವು ಅದನ್ನು ಕುಡಿದವರ ಹಸಿವನ್ನು ಮಾತ್ರವೇ ನೀಗಿಸಬಲ್ಲದು. ಉರಿಯುತ್ತಿರುವ ಬೆಂಕಿಯನ್ನು ನೀರಿನಿಂದ ಆರಿಸಿಬಿಡಬಹುದು. ಆದರೆ ಬ್ರಾಹ್ಮಣರ ಧನ ರೂಪವಾದ ಅರಣಿಯಿಂದ ಹುಟ್ಟುವ ಅಗ್ನಿಯು ಕುಲವನ್ನೇ ಮೂಲ ಸಹಿತವಾಗಿ ಸುಟ್ಟುಹಾಕುತ್ತದೆ. ಬ್ರಾಹ್ಮಣನ ಸ್ವತ್ತನ್ನು ಅಪಹರಿಸುವವನ ವಂಶವೇ ನಿರ್ವಂಶವಾಗುತ್ತದೆ. ಬ್ರಹ್ಮಸ್ವಂ ಮರುಮಜ್ಞಾತಾಂ ಭುಕ್ತಂ ಹಂತಿ ತ್ರಿಪುರುಷಂ ಪ್ರಹಸ್ಯತೋ ಬಲಾದ್ಭುಕ್ತಂ ದಶಪೂರ್ವಾಂ ದಶಾಪರಾನ್. ಅವನ ಅನುಮತಿಯನ್ನು ಪಡೆಯದೆ ಉಪಯೋಗಿಸಲ್ಪಡುವ ಬ್ರಾಹ್ಮಣ ಸ್ವತ್ತು ಉಪಯೋಗಿಸುವವನ ಮಕ್ಕಳನ್ನು ಮೊಮ್ಮಕ್ಕಳನ್ನು ವಿನಾಶಗೊಳಿಸುವುದು. ಬಲಾತ್ಕಾರವಾಗಿ ಕಿತ್ತುಕೊಂಡು ಉಪಭೋಗಿಸಿದ ಬ್ರಾಹ್ಮಣರ ಸ್ವತ್ತು ಉಪಭೋಗಿಸಿದವನ ಹಿಂದಿನ ಹತ್ತು ತಲೆಮಾರಿನವರನ್ನು ಮುಂದಿನ ಹತ್ತು ತಲೆಮಾರಿನವರನ್ನು ನರಕದಲ್ಲಿ ತಳ್ಳುತ್ತದೆ. ರಾಜನೋ ರಾಜಲಕ್ಷ್ಮ್ಯಂಧಾ ನಾತ್ಮಪಾತಂ ವಿಚಕ್ಷತೆ ನಿರಯಂ ಯೋಭಿಮನ್ಯಂತೆ ಬ್ರಹ್ಮಸ್ವಂ ಸಾಧು ಬಾಲಿಕಾಃ. ರಾಜಲಕ್ಷ್ಮಿಯ ಪ್ರಾಪ್ತಿಯಿಂದ ಮದಾಂಧರಾಗಿರುವ ರಾಜರು ಬ್ರಾಹ್ಮಣರ ಸ್ವತ್ತನ್ನು ಅಪಹರಿಸುವುದರಿಂದ ತಮ್ಮ ಅಧಃಪತನವಾಗುವುದೆಂಬುದನ್ನು ಯೋಚಿಸುವುದಿಲ್ಲ. ಬ್ರಾಹ್ಮಣರ ಸ್ವತ್ತು ಉಪಯೋಗಿಸಲು ಯೋಗ್ಯವಾದುದೆಂದು ಯಾರು ಭಾವಿಸುವರೋ ಅಂತಹ ಮೂರ್ಖರು ನರಕವನ್ನು ಅಪೇಕ್ಷಿಸಿದಂತೆಯೇ ಸರಿ. ರಾಜನಿಂದ ಅಪಹೃತವಾದ ವೃತ್ತಿಯುಳ್ಳ, ಧನವುಳ್ಳ, ಉದಾರಿಗಳಾದ ಮತ್ತು ಕುಟುಂಬಿಗಳಾದ ಬ್ರಾಹ್ಮಣರ ಕುಟುಂಬಭರಣದ ಶಕ್ತಿಯಿಲ್ಲದೆ ಕಣ್ಣೀರಿಡುವಾಗ ಅವರ ಕಣ್ಣೀರಿನಿಂದ ಧೂಳಿಯ ಎಷ್ಟು ಕಣಗಳು ನೆನೆದು ಹೋಗುತ್ತವೆಯೋ ಅಷ್ಟೇ ಸಂಖ್ಯಾತವಾದ ವರ್ಷಗಳನ್ನು ಬ್ರಹ್ಮಸ್ವತ್ತನ್ನು ಅಪಹರಿಸಿದ ರಾಜರು ಮತ್ತು ಅವನ ವಂಶೀಯರು ಯಾವ ವಿಧವಾದ ಅಡೆತಡೆಗಳೂ ಇಲ್ಲದೆ ಕುಂಭೀಪಾಕವೆಂಬ ನರಕದಲ್ಲಿ ಬೇಯಿಸಲ್ಪಡುತ್ತಾ ಕಳೆಯುತ್ತಾರೆ. ಯಾವ ರಾಜನು ತಾನು ಕೊಟ್ಟಿದ್ದನ್ನೇ ಆಗಲಿ ಇತರರು ಕೊಟ್ಟಿದ್ದನ್ನೇ ಆಗಲಿ ಬ್ರಾಹ್ಮಣರ ವೃತ್ತಿಗೆ ಅನುಕೂಲವಾಗಿದ್ದ ಸ್ವತ್ತನ್ನು ಅಪಹರಿಸುವನೋ ಅವನು ಅರವತ್ತು ಸಾವಿರ ವರ್ಷಗಳವರೆಗೆ ಮಲದಲ್ಲಿ ಕ್ರಿಮಿಯಾಗಿರುತ್ತಾನೆ. ನಮೇ ಬ್ರಹ್ಮಧನಂ ಭೂಯಾದ್ಯದ್ವದ್ವಾಲ್ಪಾಯುಷೋ ನರಾಃ ಪರಾಚಿತಾಶ್ಚ್ಯುತಾ ರಾಜ್ಯಾದ್ಭವಂತು ದ್ವಿಜಿನೋ ಹಯಃ. ಬ್ರಾಹ್ಮಣರ ಸ್ವತ್ತಿಗೆ ಆಸೆಪಡುವುದರಿಂದಲೇ ರಾಜನು ಅಲ್ಪಾಯುಷ್ಯನಾಗುತ್ತಾನೆ, ಶತ್ರುಗಳಿಂದ ಪರಾಜಿತನಾಗುತ್ತಾನೆ, ರಾಜ್ಯಭ್ರಷ್ಟನಾಗುತ್ತಾನೆ. ಅವಸಾನಾಂತರದಲ್ಲಿಯೂ ಪ್ರಾಣಿಗಳಿಗೆ ಉದ್ವೇಗವನ್ನುಂಟುಮಾಡುವ ಸರ್ಪವಾಗಿ ಹುಟ್ಟುತ್ತಾನೆ. ಆದುದರಿಂದ ಯಾವುದೇ ಕಾರಣದಿಂದಲೂ ನನಗೆ ಬ್ರಾಹ್ಮಣರ ಸ್ವತ್ತು ಬೇಡ. ವಿಪ್ರಂ ಘೃತಾಘಸಮಪಿ ವೃತ್ತಂ ಘೃತಾಘಸಮಪಿ ನೈವ ದೃಹ್ಯತ ಮಾಮಕಾಃ ಘ್ನಂತ ಬಹು ಶಪಂತಂ ವಾ ನಪಸ್ಕುರತ ನಿತ್ಯಹಃ. ಆದ್ದರಿಂದ ನನ್ನ ಆತ್ಮೀಯರೇ, ಒಂದು ವೇಳೆ ಬ್ರಾಹ್ಮಣನಾದವನು ಅಪರಾಧವನ್ನೇ ಮಾಡಿದ್ದರೂ ಅವನಿಗೆ ದ್ರೋಹವೆನಿಸಲಾಗಬೇಡಿ.
ಅವನು ನಿಮ್ಮನ್ನು ಹೊಡೆಯುತ್ತಿದ್ದರೂ ಬೈಯುತ್ತಿದ್ದರೂ ಅವನಿಗೆ ನಮಸ್ಕಾರವನ್ನೇ ಸದಾ ಮಾಡುತ್ತಿರಿರಿ. ಯಥಾಹಂ ಪ್ರಣಮೇ ವಿಪ್ರಾನನುಕೂಲಂ ಸಮಾಹಿತಃ ತಥಾ ನಮತ ಯೂಯಂ ಚ ಯೋನ್ಯಥಾ ಮೇ ಸ ದಂಡಭಾಂಕ್. ನಾನು ಹೇಗೆ ಸಾವಧಾನ ಚಿತ್ತವಾಗಿ ಮೂರು ಕಾಲಗಳಲ್ಲಿಯೂ ಬ್ರಾಹ್ಮಣರಿಗೆ ನಮಸ್ಕರಿಸುತ್ತೇನೋ ಹಾಗೆಯೇ ನೀವು ನಮಸ್ಕರಿಸಬೇಕು. ಯಾರು ನನ್ನ ಈ ಆಜ್ಞೆಯನ್ನು ಉಲ್ಲಂಘಿಸುವರೋ ಅಂಥವರು ಶಿಕ್ಷಾರ್ಹರಾಗುತ್ತಾರೆ. ಬ್ರಾಹ್ಮಣಾರ್ಥೋ ಹ್ಯಪಹೃತೋ ಹರ್ತಾರಂ ಪಾತಯತ್ಯತಃ ಅಜಾನಂತಮಪಿ ಹೀನಂ ನೃಗಂ ಬ್ರಾಹ್ಮಣ ಗೌರಿವ. ಅಪಹರಿಸಲ್ಪಟ್ಟ ಬ್ರಾಹ್ಮಣರ ಐಶ್ವರ್ಯವು ಅಪಹಾರಿಯನ್ನು ಬ್ರಾಹ್ಮಣರ ಸ್ವತ್ತೆಂಬುದನ್ನು ತಿಳಿಯದೆ ಅವನು ಈ ಅಪರಾಧವನ್ನು ಮಾಡಿದ್ದರೂ ಬ್ರಾಹ್ಮಣನ ಹಸುವು ನೃಗ ಮಹಾರಾಜನನ್ನು ನರಕಕ್ಕೆ ತಳ್ಳಿದಂತೆ ಅಧಃಪತನಗೊಳಿಸುತ್ತದೆ. ಪರೀಕ್ಷಿತ ಮಹಾರಾಜ, ಲೋಕಪಾವನನಾದ ಭಗವಾನ್ ಶ್ರೀಕೃಷ್ಣನು ದ್ವಾರಕಾವಾಸಿಗಳಿಗೆ ಹೀಗೆ ಉಪದೇಶಿಸುತ್ತಾ ತನ್ನ ಅರಮನೆಯನ್ನು ಪ್ರವೇಶಿಸಿದನು. ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ದಶಮಸ್ಕಂದದ ಅರವತ್ನಾಲ್ಕನೇ ಅಧ್ಯಾಯವು ಮುಗಿಯಿತು. ಮುಂದೆ ಬಲರಾಮನ ವ್ರಜಕ್ಕೆ ಗೋಕುಲಕ್ಕೆ ಆಗಮಿಸಿದುದು. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ನಾರಾಯಣ ಗೋವಿಂದ ಶ್ರೀವಾಸುದೇವ. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ನಾರಾಯಣ ಮುಕುಂದ ಶ್ರೀವಾಸುದೇವ. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ನಾರಾಯಣ ಮುಕುಂದ ಶ್ರೀವಾಸುದೇವ. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ನಾರಾಯಣ ಮುಕುಂದ ಶ್ರೀವಾಸುದೇವ. ನಾರಾಯಣ ಮುಕುಂದ ಶ್ರೀವಾಸುದೇವ. ಶ್ರೀವಾಸುದೇವ ಶ್ರೀವಾಸುದೇವ. ಓಂ ಶ್ರೀಕೃಷ್ಣಾರ್ಪಣಮಸ್ತು. ಜಯ ಜಯ ಲಕ್ಷ್ಮೀ ನರಸಿಂಹ ವಜ್ರಸ್ತಂಭಜ ನರಸಿಂಹ. ಜಯ ಜಯ ಲಕ್ಷ್ಮೀ ನರಸಿಂಹ ವಜ್ರಸ್ತಂಭಜ ನರಸಿಂಹ. ಜಯ ಜಯ ಲಕ್ಷ್ಮೀ ನರಸಿಂಹ ವಜ್ರಸ್ತಂಭಜ ನರಸಿಂಹ. ಜಯ ಜಯ ಲಕ್ಷ್ಮೀ ನರಸಿಂಹ ವಜ್ರಸ್ತಂಭಜ ನರಸಿಂಹ ವಜ್ರಸ್ತಂಭಜ ನರಸಿಂಹ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶ್ರೀಕೃಷ್ಣಾರ್ಪಣಮಸ್ತು.